ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಜೀವನದಲ್ಲಿ ಅಥವಾ ಕುಟುಂಬದಲ್ಲಿ ಸಮಸ್ಯೆಗಳು ಸಾಕಷ್ಟು ಬರ್ತಾ ಇರುತ್ತೆ. ಆ ಸಮಸ್ಯೆಗೆ ಕಾರಣ ಏನು? ನಾವು ಎಷ್ಟೋ ಜನನ ನಮ್ಮ ಹತ್ರ ಬಂದಾಗ ನಾವು ಹೇಳ್ತಾ ಇರ್ತೀವಿ, ಇದಕ್ಕೆ ತುಂಬಾ ಸರಳವಾಗಿದೆ ಪರಿಹಾರ, ನಿಮ್ಮಲ್ಲೇ ಇದೆ ನೋಡಿ, ಎಲ್ಲೋ ನೀವೇ ಕಷ್ಟಕ್ಕೆ ಈಡಾಗ್ತಾ ಇದ್ದೀರಾ, ನೀವೇ ಕೋರಿ ಕೋರಿ ಕಷ್ಟ ತಂದ್ಕೊಳ್ತಾ ಇದ್ದೀರಾ, ನಿಮ್ಮ ಮನೇಲಿ ಯಾವುದೋ ಒಂದು ಸಮಸ್ಯೆಗೆ ನೀವೇ ತಪ್ಪಾಗಿ ನಡ್ಕೊಳ್ಳೋ ರೀತಿಯಿಂದನೋ ಮಾತಾಡೋ ಮಾತಿಂದನೋ ನಿಮ್ಮ ಹಾವಭಾವನೋ ಅಥವಾ ನಿಮ್ಮ ಆಲೋಚನೆನೋ ಕಾರಣ ಅಂತನೋ ಸರಳವಾಗಿ ಹೇಳುವಾಗ ಸತ್ಯವಾಗ್ಲೂ ಅದೇ ಆಗಿದ್ದು ಅದರಿಂದ ಅವರು ಬಚಾವಾಗಿ ತುಂಬಾ ಚೆನ್ನಾಗಿದ್ದಾರೆ. ಅಂದ್ರೆ ದೊಡ್ಡ ದೊಡ್ಡದಾಗಿ ನಾವು ಸೊಲ್ಯೂಷನ್ ಅನ್ನ ಹುಡ್ಕೋದಕ್ಕಿಂತ ದೊಡ್ಡ ದೊಡ್ಡ ಪೂಜೆ ಪುನಸ್ಕಾರ ಮಾಡ್ಬೇಕು ಅಂತ ಹೇಳೋದ್ರಿಂದ, ದೊಡ್ಡ ದೊಡ್ಡ ವ್ಯಕ್ತಿಗಳ ಹತ್ರನೇ ಹೋಗ್ಬೇಕು ಅನ್ನೋದಕ್ಕಿಂತ, ದೊಡ್ಡ ದೊಡ್ಡ ಅಮೌಂಟ್ ಅನ್ನ ಖರ್ಚು ಮಾಡ್ಬೇಕು ಅನ್ಕೊಳ್ಳೋದಕ್ಕಿಂತ ಸರಳವಾಗಿ ನಾವು ಮಾಡ್ತಕ್ಕಂಥ ತಪ್ಪುಗಳನ್ನ ಒಪ್ಕೊಂಡ್ರೆ ಅಥವಾ ಅದನ್ನ ಆ ಸಮಯದಲ್ಲೋ ಆ ವ್ಯಕ್ತಿಗಳ ಹತ್ರನೋ ಅದನ್ನ ಸರಿ ಮಾಡ್ಕೊಂಡ್ಬಿಟ್ರೆ ಅದ್ಭುತವಾದ ಜೀವನವನ್ನ ಮಾಡಬಹುದು. ಇಂಥ ಸರಳವಾದದನ್ನು ಯಾರು ಯಾಕೆ ಹೇಳ್ಕೊಡೋದಿಲ್ಲ? ಹೇಳ್ತಾರೆ. ನಾವು ಓದುವಾಗ್ಲೂ ಸ್ಕೂಲು ಕಾಲೇಜಲ್ಲಿ ದೊಡ್ಡವರು, ಹಿರಿಯರು, ಗುರುಗಳು, ಮತ್ತೆ ಮನೇಲಿರ್ತಕ್ಕಂಥ ಅನುಭವಸ್ಥರು ಎಲ್ಲರೂ ಹೇಳ್ತಾ ಇರ್ತಾರೆ, ಹೀಗ್ ನಡ್ಕೊಬೇಕು, ಹೀಗಿರ್ಬೇಕು, ಹೀಗ್ ಮಾಡ್ಬಾರ್ದು ಅಂತ. ಆದ್ರೆ ಯಾಕೆ ಕಿವಿ ಕೇಳಿಸ್ಕೊಳ್ಳಲ್ಲ? ನಾವಿರೋದೇ ಹೀಗೆ, ನಾವು ಮಾಡೋದೇ ಹೀಗೆ, ನಮ್ಗೆ ಯಾರು ಬುದ್ಧಿ ಹೇಳ್ಬಾರ್ದು, ನಮ್ಗೆಲ್ಲ ಗೊತ್ತು ಅನ್ನೋ ಒಂದು ಉದ್ದಟತನದ ಮಾತುಗಳು ಬೇಡ. ನಮ್ಗೇನೂ ಗೊತ್ತಿಲ್ಲ. ನಾವು ಮನೇಲಿರ್ತಕ್ಕಂತಹ ಹೆಣ್ಣು ಮಕ್ಕಳನ್ನ, ಅದರಲ್ಲೂ ಹೆಂಡತಿಯನ್ನ ನಡೆಸ್ಕೊಳ್ಳುವಂತ ರೀತಿಯಿಂದ ಗಂಡನ ಆದಾಯ ತುಂಬಾ ಕಡಿಮೆ ಆಗ್ತಾ ಇರುತ್ತೆ. ಇದು ಪ್ರತಿಯೊಬ್ಬರು ಪರೀಕ್ಷೆ ಮಾಡಿ ನೋಡ್ಕೊಂಡು ಎಲ್ಲೋ ಒಂದು ಕಡೆ ತುಂಬಾ ದೊಡ್ಡ ಕಷ್ಟದಲ್ಲಿ ಅವ್ರು ಸಿಕ್ಕಾಕೊಳ್ತಾ ಇರ್ತಾರೆ. ಬರ್ತಕ್ಕಂಥ ಆದಾಯ ನಿಂತೋಗುತ್ತೆ, ಜೇಬು ಕತ್ತರಿ ಅಂತ ಹೇಳ್ತಾರಲ್ಲ, ಬಂದಿದ್ದ ಆದಾಯ ಹಂಗೆ ಖರ್ಚಾಗ್ತಾ ಇರುತ್ತೆ, ಹಣ ನಿಲ್ಲೋದಿಲ್ಲ. ಕೋರ್ಟು ಕಚೇರಿಗಳು ಅಂತ ಅದಕ್ಕೆ ದುಡ್ಡು ಖರ್ಚು ಮಾಡ್ತಾ ಇರ್ತಾರೆ, ಅಥವಾ ಬೇರೆ ಬೇಡವಾದ ಕಾಯಿಲೆಗಳಿಗೆ ಖರ್ಚು ಮಾಡ್ತಾರೆ, ಅಥವಾ ಬೇಡವಾದವರ ಸಹವಾಸವನ್ನ ಮಾಡ್ತಾರೆ, ಅಥವಾ ಬೇಡವಾದ ವಿಚಾರಗಳಿಗೆ ದುಡ್ಡನ್ನು ಕೊಟ್ಟು ಮೋಸ ಹೋಗ್ತಾ ಇರ್ತಾರೆ, ಅಂತದ್ರಲ್ಲಿ ತೊಡಗಿಸ್ಕೊಂಡ್ಬಿಡ್ತಾರೆ. ಒಟ್ಟಿನಲ್ಲಿ ದುಡಿದಂತಹ ದುಡ್ಡು ಮನೆಗೆ ಆಗೋದಿಲ್ಲ. ಮನೆಗೆ ಅಂತ ಮಾಡಿದ್ರು ಸಹ ಆಸ್ತಿ ಮಾಡ್ತಾರೆ, ಒಡವೆ ತಗೊಂತಾರೆ, ಇನ್ನೇನೋ ಮಾಡ್ತಾರೆ, ಆದ್ರೆ ಅದ್ರಲ್ಲಿ ಖುಷಿ ಇರೋದಿಲ್ಲ. ಕೆಲವೊಂದ್ಸಲ ದುಡ್ಡೇ ಇರೋದಿಲ್ಲ, ಅಷ್ಟು ಕಷ್ಟಗಳು ಬರ್ತಾ ಇರತ್ತೆ. ದುಡಿಯಕ್ಕೆ ಅಂತ ಹೋಗ್ತಾರೆ, ನಾವ್ ಎಷ್ಟು ದುಡಿದ್ರು ಇಷ್ಟೇ, ಎಷ್ಟು ಪೂಜೆ ಮಾಡಿದ್ರು ಇಷ್ಟೇ ಅಂತ ಹೇಳ್ತಾ ಇರ್ಬೇಕಾದ್ರೆ ಒಂದ್ಸಲ ಚೆಕ್ ಮಾಡಿ ನೋಡ್ಕೊಳ್ಳಿ. ಮನೇಲಿ ಹೆಂಡತಿ ಅಳ್ತಾ ಇದ್ರೆ, ಗೋಳಾಡ್ತಾ ಇದ್ರೆ, ನೋವು ಪಡ್ತಾ ಇದ್ರೆ ಅವ್ರಿಗೆ ಶುಕ್ರ ವೀಕ್ ಆಗ್ತಾ ಹೋಗ್ತಾನೆ. ಶುಕ್ರ ಬಲವಾಗಿದ್ರೆ ಸಂಪತ್ತು, ಲಕ್ಸುರಿ ಲೈಫ್ ಅಲ್ಲಿ ಇರ್ತಾರೆ, ಹಣ ಸಂಪಾದನೆಗೆ ಕೊರತೆ ಇರೋದಿಲ್ಲ, ಬಂದಿದ್ದು ದುಡ್ಡಿಂದ ಒಳ್ಳೆ ಆದಾಯ ಬರುತ್ತಲ್ಲ ಅಂತದ್ರಿಂದ ಏನೋ ಒಂದು ಒಳ್ಳೆ ತಗೊಳ್ತಾರೆ, ಒಂದು ಆಸ್ತಿ ತಗೊಳ್ತಾರೆ, ಒಂದ್ ಮನೆ ಮಾಡ್ತಾರೆ, ಒಂದ್ ಬಾಡಿಗೆ ಮಾಡ್ಕೊಳ್ತಾರೆ, ದೊಡ್ಡ ದೊಡ್ಡ ಕಾರ್ ಇಟ್ಕೊಳ್ತಾರೆ, ಆಳು ಕಾಳುಗಳನ್ನ ಇಟ್ಕೊಳ್ತಾರೆ, ತುಂಬಾ ಚೆನ್ನಾಗಿ ಬದುಕ್ತಾರೆ. ಯಾವಾಗ ಹೆಂಡತಿಗೆ ಗೌರವನ ಕೊಟ್ಟಾಗ, ಆಕೆಗೆ ಬೆಲೆಯನ್ನ ಕೊಟ್ಟಾಗ, ಆಕೆಯ ಮನಸ್ಸನ್ನ ಸಂತೋಷದಲ್ಲಿ ಇಟ್ಟಾಗ ಆಕೆನೂ ಒಬ್ಬ ಮನುಷ್ಯಳು ಅಂತ ನೋಡಿದಾಗ, ಆಕೆ ಏನಾದ್ರೂ ಹೇಳಿದಾಗ ಅದನ್ನ ವಿಚಾರ ಮಾಡ್ಬೇಕು, ತಗೊಳ್ಬೇಕು, ಗೌರವಿಸ್ಬೇಕು, ಹೇಳಿದ್ದನ್ನ ಕೇಳುವಂತಹ ತಾಳ್ಮೆ ಇಟ್ಕೊಳ್ಬೇಕು, ಕಿವಿ ಕೊಡ್ಬೇಕು, ಆಕೆನ ನಿರ್ಲಕ್ಷ್ಯ ಮಾಡಬಾರ್ದು ಅಂತಂದಾಗ ಇಷ್ಟೆಲ್ಲ ಒಳ್ಳೇದಾಗ್ಬಿಡುತ್ತೆ. ಅಥವಾ ಏನೋ ತಪ್ಪುಗಳು ಮಾಡಿದಾಗ ಹೊರಗಡೆ ಇರ್ತಕ್ಕಂತಹ ಒಂದು ಪ್ರೆಷರನ್ನ ತಗೊಂಡು ಆಕೆ ಮೇಲೆ ಹಾಕಿದಾಗ, ಆಕೆ ಬೇಜಾರಲ್ಲಿದ್ದಾಗ, ನೋವಲ್ಲಿದ್ದಾಗ, ಸಂತೈಸದೆ ಇದ್ದಾಗ್ಲೂ ಸಹ ಶುಕ್ರ ವೀಕ್ ಆಗ್ತಾನೆ. ಅಂದ್ರೆ ಸಂಪತ್ತು ಅನ್ನೋದು ಕರ್ಗೋಗ್ತಾ ಇರುತ್ತೆ. ಆ ಸಂಪತ್ತಿನಿಂದ ಅಥವಾ ಅವ್ರ ಹತ್ರ ದುಡ್ಡಿದ್ರು ಅದರಿಂದ ಅವ್ರಿಗೆ ನೆಮ್ಮದಿ ಇರೋದಿಲ್ಲ, ಸಮಾಧಾನ ಇರೋದಿಲ್ಲ, ಶಾಂತಿ ಇರೋದಿಲ್ಲ. ಯಾವಾಗ್ಲೂ ಕಳವಳ, ಏನೋ ದುಃಖ, ಏನೋ ಬೇಜಾರು, ಏನೋ ಭಯ, ಯಾವುದನ್ನು ನಂಬೋದಿಲ್ಲ, ಎಲ್ಲದ್ರ ಬಗ್ಗೆನೂ ಏನೋ ಕೆಟ್ಟದಾಗಿ ಮಾತಾಡ್ತಕ್ಕಂಥದ್ದು. ಮನೇಲಿರ್ತಕ್ಕಂಥ ಹೆಣ್ಣು ಮಕ್ಕಳನ್ನ ಸರಿಯಾಗಿ ನೋಡ್ಕೊಳ್ಳಿ. ಅದು ಅಮ್ಮ ಇರ್ಬೋದು, ಯಾಕಂದ್ರೆ ತಾಯಿ ಅಂತಂದ್ರೆ ಚಂದ್ರ. ಮನಸ್ಸನ್ನ ಯಾವಾಗ ನೋಯಿಸ್ತೀವೋ, ಹೆಂಡತಿಯ ಮನಸ್ಸನ್ನ ನೋಯಿಸ್ತೀವೋ ಅಥವಾ ಹೆಣ್ಣು ಮಕ್ಕಳ ಮನಸ್ಸನ್ನ, ಅಕ್ಕ ತಂಗಿಯರ ಮನಸ್ಸನ್ನ ನೋಯಿಸ್ತೀವೋ, ಚಂದ್ರ ವೀಕ್ ಆಗ್ತಾನೆ. ಮನಸ್ಸಿಗೆ ಘಾಸಿ ಆದಾಗ, ಅವರು ನೊಂದ್ಕೊಂಡಾಗ, ಅವ್ರಿಗೆ ವಿರುದ್ಧವಾಗಿ ನಡ್ಕೊಂಡಾಗ, ಅವ್ರನ್ನ ರೇಗಿಸಿದಾಗ, ಅವರ ಬಗ್ಗೆ ಕೆಟ್ಟದಾಗಿ ಮಾತಾಡಿದಾಗ, ಅವ್ರನ್ನ ದಂಡಿಸಿದಾಗ, ತಪ್ಪು ಮಾಡುವಾಗ ಮಾಡ್ಬೇಕು. ಆದ್ರೆ ವಿನಾಕಾರಣ ಕೆಲವ್ರಿಗೆ ಅದೇ ಹುಚ್ಚು, ಅಳಿಸೋದು. ಅವ್ರ ಹತ್ರ ಇವ್ರಿಗೆ ಒಂಥರ ಖುಷಿ ಆಗುತ್ತೆ, ಒಂಥರ ಸ್ಯಾಡಿಸ್ಟ್ಗಳ ತರ ಇರ್ತಾರೆ. ಅವ್ರು ಅಳಬೇಕು, ಅವ್ರು ಬೇಜಾರಲ್ಲಿರ್ಬೇಕು, ಅವ್ರು ಮೌನವಾಗಿರ್ಬೇಕು, ಇವ್ರ ಪಾಡಿಗೆ ಇವ್ರು ಖುಷಿಯಾಗಿರ್ತಾರೆ. ಬೇರೆಯವ್ರ ಜೊತೆ ಮಾತಾಡ್ಕೊಂಡು, ಬೇರೆದನ್ನ ನೋಡ್ಕೊಂಡು, ತಿನ್ಕೊಂಡು ಆರಾಮಾಗಿರ್ತಾರೆ. ಇವ್ರು ಮಾತ್ರ ನೋವು ಪಡ್ತಾ ಇರ್ಬೇಕು. ಅಂತಹ ಒಂದು ದುಷ್ಟ ಬುದ್ಧಿ ಅವ್ರಿಗಿರುತ್ತೆ. ಅಂಥವ್ರು ಎಷ್ಟೇ ಗಳಿಸ್ತಾ ಇದ್ರು ಹೊರಗಡೆ ಸಮಾಜದಲ್ಲಿ ಎಂಥದ್ದೇ ಅಧಿಕಾರದಲ್ಲಿದ್ರು, ಏನೇ ದೊಡ್ಡ ದೊಡ್ಡ ಬಿಸ್ನೆಸ್ ಮಾಡ್ತಾ ಇದ್ರು ಸಹ ಅವ್ರಿಗೂ ಮೋಸ ಮಾಡ್ತಕ್ಕಂಥವ್ರು ಇದ್ದೇ ಇರ್ತಾರೆ. ಇದನ್ನ ಅವರು ಮಿಸ್ಯೂಸ್ ಮಾಡ್ಕೊಂತಾರೆ. ಇಂತಹ ನೀಚ ಬುದ್ಧಿಯನ್ನ ಬೇರೆಯವ್ರು ಎನ್ಕ್ಯಾಶ್ ಮಾಡ್ಕೊಳ್ತಾರೆ. ಹಾಗಾಗಿ ಸಾಧ್ಯವಾದಷ್ಟು ಮನೇಲಿರ್ತಕ್ಕಂಥ ಹೆಣ್ಣು ಮಕ್ಕಳನ್ನ ಗೌರವಿಸಿ, ಅವ್ರು ಹೇಳ್ತಕ್ಕಂಥ ಮಾತನ್ನ ಕೇಳಿ, ಅವ್ರಿಗೂ ಒಂದು ಮನಸ್ಸಿದೆ, ಅವ್ರಿಗೂ ಬುದ್ಧಿ ಇದೆ, ಅವ್ರಿಗೂ ಜ್ಞಾನ ಇದೆ, ಅವರು ಮನೆಯನ್ನ ನೋಡ್ಕೊಳ್ತಕ್ಕಂಥ ಶಕ್ತಿ ಇದೆ. ಅವರು ನಮ್ಮ ಮನೆಯನ್ನು, ನಮ್ಮ ವಂಶವನ್ನು ಉದ್ಧಾರ ಮಾಡಕ್ಕೆ ಬಂದಿರತಕ್ಕಂಥವ್ರು. ಹೆಣ್ಣು ಅಂತಂದ್ರೆ ಅಬಲೆ ಅಲ್ಲ, ಕೇವಲ ಅಲ್ಲ, ಗುಲಾಮರಲ್ಲ, ಅಧಿಕಾರ ಚಲಾಯಿಸೋದಕ್ಕೆ, ತುಳಿಯೋದಕ್ಕೆ ಅವರು ನಿಕೃಷ್ಟರಲ್ಲ. ಹಾಗೆ ಅವರು ಬರೀ ಭೋಗ ವಸ್ತು ಅಲ್ಲ, ಅಡಿಗೆಯವರಲ್ಲ, ಹಾಗೆ ಬೆಡ್ರೂಮ್ ಅಲ್ಲಿ ಭೋಗ ವಸ್ತುನೂ ಅಲ್ಲ. ಎಲ್ಲವನ್ನ ನಿಭಾಯಿಸ್ತಕ್ಕಂಥ ಶಕ್ತಿ ಇರ್ತಕ್ಕಂಥದ್ದು, ಶಕ್ತಿ ಸ್ವರೂಪಿಣಿ ಹೆಣ್ಣು. ಹೆಣ್ಣಿಗೆ ಗೌರವ ಕೊಡಿ. ಇದೆಲ್ಲ ಉಪದೇಶನೋ, ಇದನ್ನು ತಿದ್ದೋದಕ್ಕೆ, ಬದಲಾಯಿಸೋದಕ್ಕೆ ಮಾತಾಡುವಂಥ ಮಾತುಗಳೆಲ್ಲ, ನೀವು ಯಾರ ಮನೆಯಲ್ಲಿ ಹೆಣ್ಣಿಗೆ ಗೌರವ ಕೊಡ್ತಾರೋ ಆ ಮನೆ ಎಷ್ಟು ಶಾಂತವಾಗಿರುತ್ತೆ. ಆ ಮನೆಯಲ್ಲಿ ದೇವತೆಗಳು ನೆಲೆಸಿರ್ತಾರೆ. ಆ ಮನೆಯಲ್ಲಿ ಅಕಸ್ಮಾತ್ ದುಡ್ಡಿಲ್ಲ, ಏನೋ ಸಮಸ್ಯೆ ಇದೆ ಅಂತಂದ್ರೂ ಸಹ ಒಗ್ಗಟ್ಟಿರುತ್ತೆ.
ಎಲ್ಲರೂ ಖುಷಿ ಖುಷಿಯಾಗಿರ್ತಾರೆ, ಇರೋದ್ರಲ್ಲಿ ನೆಮ್ಮದಿಯಾಗಿ ಬದುಕ್ತಾ ಇರ್ತಾರೆ, ಎಲ್ಲ ಸುಸಂಸ್ಕೃತರಾಗಿರ್ತಾರೆ. ಬೇಕಾದ್ರೆ ಇದನ್ನೆಲ್ಲ ಪರೀಕ್ಷೆ ಮಾಡಿ ನೋಡಿ. ದುಡ್ಡು ಕಡಿಮೆ ಇದ್ರೂ ಪರವಾಗಿಲ್ಲ, ಎಷ್ಟು ಒಂದು ಒಳ್ಳೆತನ ಇರುತ್ತೆ, ಎಷ್ಟು ಬಾಂಧವ್ಯ ಇರುತ್ತೆ, ಎಷ್ಟು ತಾಳ್ಮೆ ಇರುತ್ತೆ, ಮಕ್ಕಳು ಎಷ್ಟು ಚೆನ್ನಾಗಿ ಓದ್ತಾ ಇರ್ತಾರೆ, ಹೊಂದ್ಕೊಂತಾ ಇರ್ತಾರೆ, ಒಬ್ರ ಕಷ್ಟಕ್ಕೊಬ್ರು ಆಗ್ತಾ ಇರ್ತಾರೆ. ಅದೇ ಎಷ್ಟೋ ಮನೆಗಳಲ್ಲಿ ದುಡ್ಡು ಇದ್ದು ವೈಭವದ ಜೀವನ ಮಾಡ್ತಾ ಇದ್ರು ಒಬ್ಬೊಬ್ರು ಒಂದೊಂದು ದಿಕ್ಕಿಗಿರ್ತಾರೆ, ಬೇಡವಾದ ದುಶ್ಚಟಗಳಿಗೆ ಬಲಿ ಆಗ್ತಾ ಇರ್ತಾರೆ. ದುಡ್ಡು ಮಾತ್ರ ಇರುತ್ತೆ, ಆದ್ರೆ ಗಂಡ ಹೆಂಡತಿ ಮತ್ತೆ ಪ್ರೀತಿ ಇರೋದಿಲ್ಲ, ಅಪ್ಪ ಅಮ್ಮನ ಮಾತು ಮಕ್ಕಳು ಕೇಳೋದೇ ಇಲ್ಲ. ಹಾಗೆ ತಂದೆಯನ್ನ ದೂಷಿಸಿದ್ರೆ, ತಂದೆಯ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ರೆ, ತಂದೆ ಅಂತಂದ್ರೆ ಸೂರ್ಯ, ಸೂರ್ಯನ ಅಂಶ ಕಡಿಮೆ ಆಗ್ಬಿಡುತ್ತೆ, ಅಧಿಕಾರ ಸಿಗೋದಿಲ್ಲ, ಗೌರ್ಮೆಂಟ್ ಜಾಬ್ ಸಿಗೋದಿಲ್ಲ, ಹೊರಗಡೆ ಇವರಿಗೆ ಸಿಗ್ಬೇಕಾಗಿರ್ತಕ್ಕಂತಹ ಮನ್ನಣೆ, ಘನತೆ, ಗೌರವ ಸಿಗೋದಿಲ್ಲ, ಮನೆಯಲ್ಲೂ ಸಿಗೋದಿಲ್ಲ. ಹಾಗೆ ತಂದೆ ತಾಯಿಯರನ್ನ ಸರಿಯಾಗಿ ನೋಡ್ಕೊಳ್ಬೇಕು. ಯಾರು ಇವ್ರನ್ನೆಲ್ಲ ಚೆನ್ನಾಗಿ ನೋಡ್ಕೊಂತಾರೋ, ಅಣ್ಣ ತಮ್ಮಂದಿರನ್ನ, ಅಕ್ಕ ತಂಗಿಯರನ್ನ, ತಂದೆ ತಾಯಿಯರನ್ನ, ಹೆಂಡತಿಯನ್ನ, ಮಕ್ಕಳನ್ನ ಪ್ರತಿಯೊಬ್ಬರನ್ನು ಪ್ರೀತಿಸ್ಬೇಕು. ಪ್ರತಿಯೊಬ್ಬರಿಗೂ ಅವ್ರದೇ ಆದ ಗುಣ ಮೌಲ್ಯಗಳು, ಅವ್ರದೇ ಆದ ಜ್ಞಾನ, ಕ್ರಿಯೇಟಿವಿಟಿ ಇರುತ್ತೆ, ಕ್ರಿಯಾಶೀಲತೆ ಇರುತ್ತೆ. ಯಾರನ್ನು ಕಡಿಮೆ ಅಂದಾಜು ಮಾಡಬಾರ್ದು, ಯಾರಲ್ಲೂ ಭೇದ ಭಾವ ಮಾಡಬಾರ್ದು. ಒಬ್ಬೊಬ್ರಿಗೂ ಒಂದೊಂದು ಜ್ಞಾನ ಇರುತ್ತೆ. ಎಲ್ಲರನ್ನ ಗೌರವಿಸಿ, ಎಲ್ಲರನ್ನ ಪ್ರೀತಿಸಿ, ಎಲ್ಲರನ್ನೂ ಆದರಿಸಿ. ಒಟ್ಟಾಗಿ ಇರ್ಲಿಲ್ಲ, ನಾವು ಬೇರೆ ಬೇರೆ ಇದೀವ ಅಂತಂದ್ರೂ ಪರವಾಗಿಲ್ಲ, ಕೆಟ್ಟದಾಗಿ ಮಾತಾಡೋದು ಬೇಡ. ಒಳ್ಳೇದನ್ನ ಮಾತಾಡಿ, ಒಳ್ಳೇದನ್ನ ಯೋಚನೆ ಮಾಡಿ, ಅವರು ಚೆನ್ನಾಗಿರ್ಲಿ ಅಂತ ಹಾರೈಸಿ. ಕಿತ್ಕೊಂಡು ಬದುಕಬೇಕು ಅಂತಲ್ಲ, ದೂರ ತಳ್ಳಿ ತುಳಿದು ಬದುಕಬೇಕು ಅಂತಲ್ಲ. ನಾವೆಲ್ಲರೂ ಒಂದೇ, ಒಂದೇ ತಾಯಿಯ ಮಕ್ಕಳು, ಒಂದೇ ಕುಟುಂಬದವರು, ಒಂದೇ ವಂಶದವರು. ನಾವೆಲ್ಲ ಚೆನ್ನಾಗಿರ್ಬೇಕು ಅಂತ ಆಸೆ ಪಡಿ. ಆಗ ಎಲ್ಲ ದೇವತೆಗಳ ಅನುಗ್ರಹ ಸಿಗುತ್ತೆ, ಎಲ್ಲ ಗ್ರಹಗಳ ಅನುಗ್ರಹ ಸಿಗುತ್ತೆ. ಈಗ ಎಷ್ಟೊಂದು ಜನ ಗುರುವನ್ನ ದೂಷಿಸ್ತಾರೆ, ಗುರುವಿನ ಬಗ್ಗೆ ಹಗುರವಾಗಿ ಮಾತಾಡ್ತಾರೆ. ನೋಡಿ, ದೇವರನ್ನ ದೂಷಿಸಿದ್ರು ದೇವರು ಕ್ಷಮಿಸ್ತಾರಂತೆ. ಆದ್ರೆ ಗುರುವನ್ನ ದೂಷಿಸಿದ್ರೆ, ನಿಂದಿಸಿದ್ರೆ, ಗುರುವನ್ನ ತಳ್ಳಿದ್ರೆ, ಗುರುವಿಗೆ ಒದ್ದಿದ್ರೆ ದೇವರು ಕ್ಷಮಿಸಲ್ವಂತೆ. ಜ್ಯೋತಿಷ್ಯದಲ್ಲಿ ಗುರುಬಲ ಇಲ್ಲ ಅಂತ ಹೇಳ್ತಾ ಇರ್ತಾರಲ್ವಾ. ಈ ತರ ಕೀಟಲೆ ಮಾಡೋದು, ಜೋಕ್ ಮಾಡೋದು, ಅವ್ರ ಬಗ್ಗೆ ಅವಹೇಳನ ಮಾಡೋದು, ಅವ್ರ ಬಗ್ಗೆ ಗಾಸಿಪ್ ಮಾಡೋದು, ಅವ್ರಿಗೆ ಅಗೌರವ ತೋರ್ಸೋದು, ಈ ತರದ್ ಏನಾದ್ರೂ ಮಾಡಿದ್ರೆ ಗುರುವಿಗೆ ಗುರುಬಲ ಇರೋದಿಲ್ಲ, ಮದುವೆ ಆಗಲ್ಲ, ಸಂತಾನ ಆಗೋದಿಲ್ಲ, ಒಳ್ಳೆ ಆಸ್ತಿ ಮಾಡಕ್ ಆಗೋದಿಲ್ಲ, ಅಂದ್ರೆ ಒಂದು ಕಂಫರ್ಟ್ ಲೈಫ್ ಅಂತ ಅನ್ನೋದು ಸಿಗೋದಿಲ್ಲ. ತುಂಬಾ ಒದ್ದಾಡ್ಬೇಕಾಗುತ್ತೆ. ಯಾಕಂದ್ರೆ ವಿಷ್ಣು ಕೋಪಿಸ್ಕೊಂಡ್ಬಿಡ್ತಾರೆ. ಗುರು ನಿಂದನೆ ಮಾಡಿದ್ರೆ ವಿಷ್ಣುವಿನ ಕೋಪಕ್ಕೆ ಗುರಿ ಆಗ್ಬೇಕಾಗುತ್ತೆ. ಹಾಗಾಗಿ ಮತ್ತೆ ದಾನ, ಧರ್ಮ, ಪರಿಹಾರ ಅಂತ ಹುಡುಕ್ಬೇಕಾಗುತ್ತೆ. ಇದೆಲ್ಲವೂ ಸಹ ನಮ್ಗೆ ಬೇಕಾಗಿರ್ತಕ್ಕಂಥದ್ದು. ಇಷ್ಟೆಲ್ಲ ತಿಳ್ಕೊಂಡಾಗ ನಾವು ನಮ್ಮ ಸಮಸ್ಯೆಗಳಿಗೆ ಪರಿಹಾರ ನಿಜ ಹೇಳ್ತೀವಿ, ನಮ್ಮಲ್ಲೇ ಇರುತ್ತೆ. ನಾವಿದೆಲ್ಲವನ್ನ ಬದಲಾಯಿಸ್ಕೊಳ್ಬೇಕು. ನಾವು ಇದರಲ್ಲಿ ಹುಳುಕನ್ನ ಹುಡುಕ್ಬಾರ್ದು, ತಪ್ಪನ್ನ ಹುಡುಕ್ಬಾರ್ದು, ಇದನ್ನ ನಮ್ಮದಲ್ಲ ಅಂತ ದೂರ ತಳ್ಳಬಾರ್ದು. ಮನೆಯಲ್ಲೇ ಸರಿ ಮಾಡ್ಕೊಂಡ್ರೆ, ತಮ್ಮ ಬುದ್ಧಿಯನ್ನ ಸರಿ ಮಾಡ್ಕೊಂಡ್ರೆ, ತಮ್ಮನ್ನ ಅವಲೋಕನ ಮಾಡ್ಕೊಂಡ್ರೆ, ತಮ್ಮಲ್ಲಿ ಪರಿವರ್ತನೆಯನ್ನ ತಂದ್ಕೊಂಡ್ರೆ ಸಮಸ್ಯೆಗಳೇ ಇರೋದಿಲ್ಲ. ಕಷ್ಟಗಳು ಇದೆ, ಯಾವುದೋ ಜನ್ಮದ ಕರ್ಮಗಳು ಅಥವಾ ಈ ಚಿಕ್ಕಂದಿಂದ ಮಾಡಿರ್ತಕ್ಕಂಥದ್ದು, ಅದನ್ನು ಪರಿಹಾರ ಮಾಡ್ಕೊಳ್ಬೇಕಂದ್ರೆ ನಾವು ಬದಲಾಗ್ಬೇಕು, ನಮ್ಮ ಆಲೋಚನೆಗಳು ಬದಲಾಗ್ಬೇಕು, ಪರಿವರ್ತನೆ ಬರಬೇಕು, ಬದುಕು ತೋರಿಸ್ಬೇಕು ಅನ್ನೋ ಆಸೆ ಇರ್ಬೇಕು, ಉತ್ಸಾಹ ಇರ್ಬೇಕು, ಜೊತೆಗೆ ಎಲ್ಲರನ್ನ ಗೌರವಿಸ್ಬೇಕು, ಮತ್ತೆ ದುಡಿಯುವಂತ ಪ್ರಯತ್ನವನ್ನು ಮಾಡ್ಬೇಕು. ಅದು ಸತ್ಯದಲ್ಲಿ, ಒಳ್ಳೆ ರೀತಿನಲ್ಲಿ. ಇನ್ನೊಬ್ಬರು ತಲೆ ಒಡೆದು, ಇನ್ನೊಬ್ಬರು ಮೋಸ ಮಾಡಿ, ಇನ್ನೊಬ್ಬರು ಸುಳ್ಳು ಹೇಳಿ, ಇನ್ನೊಬ್ಬರದ್ದು ಕಿತ್ಕೊಂಡು ಬದುಕಿದ್ರೆ ಅದು ಕಾಯಿಲೆಗಳ ರೂಪದಲ್ಲಿ ಅವ್ರನ್ನ ಕಾಡೇ ಕಾಡುತ್ತೆ. ಶಿಕ್ಷೆ ಭಗವಂತ ಯಾವ್ದ್ರಲ್ಲಿ ಕೊಡ್ತಾನೆ ಅಂತಂದ್ರೆ ಕಾಯಿಲೆಗಳಲ್ಲಿ ಕೊಡ್ತಾನೆ. ಮನುಷ್ಯನಿಗೆ ಆರೋಗ್ಯ ಹಾಳಾಗೋದು ಭಗವಂತ ಕೊಡೋ ಶಿಕ್ಷೆ. ಯಾವುದೋ ಒಂದು ನೋವಿನ ರೂಪದಲ್ಲಿ ದೇಹಕ್ಕೆ ಆ ಶಿಕ್ಷೆ ಕೊಡ್ತಾ ಇರ್ತಾರೆ. ಹಾಗಾಗಿ ಎಲ್ಲರನ್ನ ಪ್ರೀತಿಸಿ, ಗೌರವಿಸಿ, ಏನಿದೆಯೋ ಅದ್ರಲ್ಲಿ ಖುಷಿಯಾಗಿರಿ, ಚೆನ್ನಾಗಿ ನೋಡ್ಕೊಳ್ಳಿ, ಪ್ರೀತಿಯಿಂದ ಅಕ್ಕರೆಯಿಂದ ಮಾತಾಡ್ಸಿ ಎಲ್ಲರನ್ನು. ಇವ್ರನ್ನೆಲ್ಲ ಚೆನ್ನಾಗಿ ನೋಡ್ಕೊಂಡ್ರೆ ನಾವು ಚೆನ್ನಾಗಿರ್ತೀವಿ, ನಮ್ಮ ಕುಟುಂಬ ಚೆನ್ನಾಗಿರುತ್ತೆ, ಎಷ್ಟೋ ದುಡ್ಡು ಉಳಿಯುತ್ತೆ, ಎಷ್ಟೋ ಸಮಯ ಚೆನ್ನಾಗಿರುತ್ತೆ, ಭವಿಷ್ಯ ಚೆನ್ನಾಗಿರುತ್ತೆ, ಭಗವಂತನ ಕೃಪೆ ಅದ್ಭುತವಾಗಿರುತ್ತೆ. ಸದಾ ಒಳ್ಳೇದನ್ನೇ ಮಾತಾಡ್ತಾ ಇರಿ, ಒಳ್ಳೇದನ್ನೇ ಕೇಳ್ತಾ ಇರಿ, ಯಾವ್ದ್ರಲ್ಲೂ ತಪ್ಪು ಹುಡುಕ್ಬೇಡಿ, ಒಳ್ಳೇದನ್ನೇ ಮಾಡಿ.